ಇದು ಡೈ ಅಲ್ಲ, ಹರ್ಬಲ್ Hair pack ಆಗಿರೋದ್ರಿಂದ ನಿಮ್ಮ ತಲೆಗೇನೂ ಆಗಲ್ಲ. ಇನ್ನು ಕೂಡ ನನಗೆ ಒಬ್ಳಿಗೆ ಆಯಿತು, because ನನಗೆ ಹೇರ್ ಜಾಸ್ತಿ ಇತ್ತಲ್ವ, ಸೊ ಅದಕ್ಕೆ ನಾನು ನೀಟಾಗಿ ಎಲ್ಲ ನೂಕಂಡ್ ಕಾರ್ನರ್ಸ್ಗೆ. ಯೂಟ್ಯೂಬಲ್ಲಿ ಬರ್ತೀರಾ ಈಗ? ಹಾಕ್ತೀನಿ. ಯಾಕೆ
ಕೆಲಸ ಮಾಡಿದ್ದೆ ಅದು ನೀಟಾಗಿ
ಇಟ್ಕೊಂಡಿದ್ದೀನಿ. ಗೈಸ್, ಗೋರಂಟಿ ಸೊಪ್ಪನ್ನ ಕಿತ್ಕೊಂಡ್ವಿ. ಈಗ ದಾಸವಾಳ ಫ್ಲವರ್ ಮತ್ತು ಲೀವ್ಸ್ನ ಕಿತ್ಕೊತೀನಿ. ಸೊ ಇದು ಒಂದಲ್ಗ ಸೊಪ್ಪು, ಇದು ಕೂಡ ನೀವು ಹಾಕ್ಕೋಬೋದು. ಇದು ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಬುದ್ಧಿಶಟ್ ರೋಸು. ಈಗ ರೋಸ್ ವಾಟರ್ ಹಾಕ್ಕೋಬೋದು. ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ರೋಸ್ ಪೆಟಲ್ಸ್ ಮತ್ತು ಇದು ಕೂಡ ಹಾಕ್ಕೋಬೋದು. ಗೈಸ್, ಇಷ್ಟು ಎಲ್ಲ ಸೊಪ್ಪುಗಳನ್ನ ತೊಳೆದು ನೀಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಗೈಸ್, ಬೇರೆಯವ್ರ ಮನೆ ಕಾಂಪೌಂಡಲ್ಲಿ ಹೂವು ಕಿತ್ಕೊಂಡು ಹೋಗ್ಬೋದು ಇಲ್ಲಿ. ಗೈಸ್, ಇವಾಗ ನಾನು ಎಳೆ ನಿಂಬೆಹಣ್ಣು ತಂದಿದ್ನಲ್ವ, ಬಲ್ತಿರೋದಲ್ಲ, ಇದು ತುಂಬ ಎಳೆದು, ಅದನ್ನು ಇದಕ್ಕೆ ಹಾಕ್ಬೇಕು ಸ್ವಲ್ಪ. Hi guys, welcome back to my YouTube channel. So ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇರ್ ಕೇರ್ನ ಹೇಗೆ ಮಾಡೋದಂತ ತೋರಿಸಿದ್ದೆ. ಸೊ ಕೆಲವರು ಹೇರ್ ಪ್ಯಾಕ್ನ ಹೇಗೆ ಹಾಕ್ಕೊಳ್ಳೋದು ಮತ್ತು ಬಿಳಿ ಕೂದಲಿಗೆ ಏನಾದರೂ ಸೊಲ್ಯೂಷನ್ ಹೇಳಿ ಮತ್ತು ಮೆಹಂದಿ ಹಾಕ್ಕೊಳ್ಳೋದು ತೋರಿಸಿ ಅಂತ ಕೇಳಿದ್ರಿ. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬಿಳಿ ಕೂದಲಿಗೆ ಹೇರ್ ಕಲರ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದಿದು. ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಟ್ರೈ ಮಾಡಿ. ಗೋರಂಟಿ ಸೊಪ್ಪು ಊರಲ್ಲಿ ಸಿಗ್ತಾ ಇದೆ, ಸೊ ಕಿತ್ಕೊಳಕ್ಕೆ ಬಂದಿದ್ದೀವಿ.
ಅಮ್ಮ, ನಾನು ತೋರಿಸು.
ತೋರಿಸ್ತೀವಿ.
ಕರ್ಬೇವಿನ ಸೊಪ್ಪು.
ಇಲ್ಲ, ಗೋರಂಟಿ ಸೊಪ್ಪೆ.
ತಗೋ.
ಸೊ ಗೈಸ್, ಗೋರಂಟಿ ಸೊಪ್ಪನ್ನ ಕಿತ್ಕೊಂಡ್ವಿ. ಈಗ ದಾಸವಾಳ ಫ್ಲವರ್ ಮತ್ತು ಲೀವ್ಸ್ನ ಕಿತ್ಕೊತೀನಿ, ಬನ್ನಿ ತೋರಿಸ್ತೀನಿ. ನಿನ್ನ ತೋರಿಸ್ಬೇಕಾ?
ಹಾಯ್.
ಗೈಸ್, ಹಳ್ಳಿಲಿದ್ರೆ ನೋಡಿ ಎಲ್ಲ ನ್ಯಾಚುರಲ್ಲಾಗಿ ಕಿತ್ಕೊಬೋದು ಅಲ್ವಾ ಚಿನ್ನು? ಇವು ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇದ್ದಿದ್ದಿದ್ರೆ ಪೌಡ್ರ್ ತೋರಿಸಿ ಯೂಸ್ ಮಾಡ್ತಿದ್ದೆ, ಬಟ್ ಹಳ್ಳೀಲಿ ಇಲ್ಲೆಲ್ಲ ಸಿಗುತ್ತಲ್ವ, ಅದಕ್ಕೆ ಎಲ್ಲ ಇಲ್ಲೇ ತೋರಿಸಿ. ಹಾಂ ಗೈಸ್, ಬೇರೆಯವ್ರ ಮನೆ ಕಾಂಪೌಂಡಲ್ಲಿ ಹೂವು ಕಿತ್ಕೊಂಡು ಹೋಗ್ಬೋದು, ಇಲ್ಲಿ ಯಾರೂ ಬೈಯಲ್ಲ. ನೆಕ್ಸ್ಟು ಒಂದು 3 ಕಿತ್ಕೊತೀನಿ ಅಷ್ಟೇ. ನೆಕ್ಸ್ಟು ಇದ್ರದ್ದೇ ಎಲೆಗಳನ್ನ ಕಿತ್ಕೊಳ್ಳೋಣ. ಎಲೆಗಳು ಆ ಕಡೆ ಇದೆ ಎಲ್ಲ. ಇದು ವೈಟ್ ಕಲರ್ ದಾಸವಾಳ ಹೂವು. ನೀವು ರೆಡ್ಡು ಯಾವ್ದು ಸಿಗುತ್ತೋ ಅದು ಕಿತ್ಕೊಳ್ಳಿ. ನಾನು ಇನ್ನೂ ಬೇರೆ ಬೇರೆದು ಕಿತ್ಕೊತೀನಿ. ವೈಟ್ ಕಲರ್ ಹೂವು ಮತ್ತು ದಾಸವಾಳ ಹೂವು. ಒಟ್ಟು ಬೇಡ ಬಾ, ಅಲ್ಲಿಂದ ಹೋಗೋಣ ಬಾ, ಇನ್ನೂ ಏನೋ ಕಿತ್ಕೊಂಬರೋಣ.
ಏನೇನು?
ಅದೇ ನೀವು ಬೆಂಗಳೂರಲ್ಲಿ ಈ ಥರ ಹೂವುಗಳು ಕಿತ್ಕೊಳಕ್ಕೆ ಹೋಗ್ಬಿಟ್ರೆ ಬೇರೆಯವ್ರ ಕಾಂಪೌಂಡ್ ಮುಂದೆ ಮುಗೀತು ಕತೆ.
ಇನ್ನೇನು? ಇನ್ನೇನು?
ಗೈಸ್ ಇಲ್ಲಿ ನೋಡಿ.
ಇಂಜಿನಿಯರಿಂಗು.
ಹಾಂ
ಲಾಂಗ್ ಟರ್ಮ್ ಹಾಕಿದ್ದೀವಿ ನೀಟ್ಗೆ.
ಹ್ಞೂ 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 ನೀಟ್ಗೆ. ಹ್ಞೂ ಗೈಸ್ ಇಲ್ಲಿ ಇವಾಗ ರೆಡ್ ಕಲರ್ ದಾಸವಾಳ ಹೂವನ
ಅಮ್ಮ ಕೊಡು ನಮ್ಮದು ರೆಡ್ ಕಲರ್ದು. ಅಮ್ಮ ಕೊಡು.
ತಗೋ ಇಟ್ಕೊ. ರೆಡ್ ಕಲರ್ ದಾಸವಾಳ ಹೂವು ಕಿತ್ಕೊತಾ ಇದ್ದೀನಿ ಗೈಸ್. ಮತ್ತು ಅದರದ್ದೇ ಒಂದೆರಡು ಎಲೆ. ಆಂಟಿ ಆಂಟಿ ಕದ ಅಂತ ತೆಗಿ ಅಂತ ಅನ್ನೋಗ ಅಜ್ಜಿಗೆ. ಚಿನ್ನು ಹೋಗಪ್ಪ, ಅಜ್ಜಿ ಕರಿತೈತ್ ಕದ ಅಂತ ತೆಗಿಬೇಕನ್ನೋಗು. ಇಲ್ಲ ಅವರಲ್ಲ ಅವರು, ಇಲ್ಲಿ ಇಲ್ಲಿ ಇಲ್ಲ ಅವರಲ್ಲ ಅವರು. ಹ್ಞೂ ಗೈಸ್ ಇದು ರೆಡ್ ಕಲರ್ ಫ್ಲವರ್ದು. ಓಕೆ
ತಗೋ, ಇದು ಫ್ಲವರ್.
ಗೈಸ್, ಮತ್ತು ಒಂದೆಲ್ಗ ಸೊಪ್ಪನ್ನು ಹಾಕ್ಕೋಬೋದು. ಇಲ್ಲಿ ಒಂದೆಲ್ಗ ಸೊಪ್ಪು ಕೂಡ ಇದೆ. ಸೊ ಅದಕ್ಕೋಸ್ಕರ ನಾನು ಅದು ಕಿತ್ಕೊತಾ ಇದ್ದೀನಿ. ನೋಡಿ, ಒಂದೇ ಕಡೆ ನನಗೆಲ್ಲ ಸಿಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನೆಲ್ಲ ಕಿತ್ಕೊತಾ ಇದ್ದೀನಿ. ನಮ್ಮ ತೋಟ ಇದು. ಇದು ಸೊ ಇದು ಒಂದೆಲ್ಗ ಸೊಪ್ಪು, ಇದು ಕೂಡ ನೀವು ಹಾಕ್ಕೋಬೋದು. ಇದು ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು, ಬುದ್ಧಿಶಕ್ತಿ ಇರುತ್ತೆ. ಇದನ್ನು ನಾವು ಮನೆ ಹತ್ರ ಎಲ್ಲ ಹಾಕ್ಕೋತೀವಿ.
ಮಕ್ಕಳುಗ.
ಓಕೆ, ಸೊ ನೆಕ್ಸ್ಟ್ ಗೈಸ್ ಇಲ್ಲೇ ರೋಸ್ ಕೂಡ ಇದೆ. ಸೊ ಅದಕ್ಕೆ ಒಂದು ಎರಡು, ನಿಧಾನ ಚಿನ್ನು, ಅಲ್ಲಿ ಕೆಳಗಡೆ ಎಲ್ಲ ಹೋಗ್ಬೇಡ. ಸೊ ಅದಕ್ಕೋಸ್ಕರ ರೋಸ್ ಕೂಡ ಕಿತ್ಕೊತಾ ಇದ್ದೀನಿ ನಾನು, ಒಂದೆರಡು ರೋಸು. ಈಗ ರೋಸ್ ವಾಟರ್ ಹಾಕ್ಕೋಬೋದು. ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ರೋಸ್ ಪೆಟಲ್ಸ್ ಮತ್ತು ಇದು ಕೂಡ ಹಾಕ್ಕೋಬೋದು. ಇದೆಲ್ಲ ಕೂಡ ಹಾಕ್ಕೋಬೋದು. ಎಲ್ಲ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹುಷಾರು, ಮುಳ್ಳು ಚಿನ್ನಿ ಕಡೆ ಮುಳ್ಳಿರುತ್ತೆ.
ಬಾ ಬಾ ಹೋಗೋಣ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಕಲರ್.
ಮತ್ತೆ ಕೊಡಲಿ.
ಸೊ ಇಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ, ನಡೀರಿ ಹೋಗೋಣ. ಸೊ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಇದು ಮಾಡೋಣ. ನೆಕ್ಸ್ಟ್ ಒಂದು ಲೆಮನ್ ಕೂಡ ನಾವು ಸ್ಕ್ವೀಸ್ ಮಾಡ್ಕೋಬೇಕಾಗುತ್ತೆ, because ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ, ಈ ಹೇನ್ಗಳೆಲ್ಲ ಏನಾದರೂ ಇದ್ದರೆ ನೀವು
ಆಮೇಲೆ ಅಮ್ಮ ತಗೊಮ್ಮ ಇದು, ಅಮ್ಮ ತಗೋ ಇದು,
ಅದರಲ್ಲಿ. ನನ್ನ ಮಗಳನ್ನ ಕರ್ಕೊಂಬಂದಿದ್ದೀನಲ್ಲ, ಎತ್ಕೋ ಎತ್ಕೋ. ಸೊ ಗೈಸ್, ಒಂದು ಲೆಮನ್ ಕೂಡ ನಾನು ಕಿತ್ಕೊಂಡಿದ್ದೀನಿ, ಇಲ್ಲೇ ಇತ್ತು.
ತಗೊಮ್ಮ.
ಸೊ ಲೆಮನ್ ಕೂಡ ಸ್ಕ್ವೀಸ್ ಮಾಡಿ.
ಎಲ್ಲಿ ನಮ್ಮ ನಂಗೆ
ಏ ಬೇಡ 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 ಬಾ, ಇಲ್ಲ ಐತೆ ಕೊಡ್ತೀನಿ ಬಾ, ಇಲ್ಲ ಐತೆ ಕೊಡ್ತೀನಿ ಬಾ ಬಾ,
ಎಲ್ಲಿ ಕೊಡು ಕೊಡು ಮಮ್ಮ. ಅಮ್ಮ ತಾನ
ಬಿಸಾಕ್ಬಾರ್ದಾದ್ರೆ. ಫ್ರೆಂಡ್ಸ್ ಎಲ್ಲ ಕಿತ್ಕೊಂಡಿದ್ದೀವಿ. ಕಿತ್ಕೊಂಡು ಇವಾಗ ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಅಯ್ಯಪ್ಪ ಈ ಜೀವನ. ಯೂಟ್ಯೂಬಲ್ಲಿ ಬರ್ತೀರಾ ಈಗ?
ಏ ಬೇಡ, ಹಾಕ್ಬೇಡ.
ಏ ಹಾಕ್ತೀನಿ.
ಹಾಕ್ಬೇಡ, ಹಾಕ್ಬೇಡ.
ಯಾಕೆ?
ಏ ಕೆಲಸ ಮಾಡಿದ್ದೆ ಅದು ನೀಟಾಗಿ ಮಾಡ.
ಹಾಂ, ಕೆಲಸ ಮಾಡೋರು ಯಾರಾದರೂ ನೀಟಾಗಿದ್ದ ಹಾಕ್ತಾರಾ? ಇದೆ ಇದೆ, ನಾನು ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಹಾಕ್ಬೇಡ, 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 ಹಾಕ್ಬೇಡ ಕಣು, ಹಾಕ್ಬೇಡ.
ಏ ನೀನು ನೋಡಿ ಎಲ್ಲರೂ ವಾವ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವ್ರೆ ಅಂತಾರೆ.
ಏ ಅಲ್ಲ, ಏನು ಹಾಕ್ಬೇಡ.
ಗೈಸ್ ನೋಡಿ, ಅವರು ಚೆನ್ನಾಗಿಲ್ಲ ಅಂತ ಹಾಕ್ಬೇಡಿ ಅಂತ ಇದ್ದಾರೆ. ಹಾಕ್ತೀನಿ ನಾನು. ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಬಾ. ಗೈಸ್, ನಾವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ ನೋಡಿ, ಎಲ್ಲ ಇಲ್ಲಿ ಇಕ್ತಾ ಇದ್ದೀವಿ. ಸೊ ಇದನ್ನೆಲ್ಲ ನಾವು ನೀಟಾಗಿ ರುಬ್ಕೋಬೇಕು.
ಬೇಕಾ ಕೂಡ ಇದೆ. ಇದು ವೈಟ್ ಕಲರ್ ಬೇರೆ ಫ್ಲವರ್ ಇದೆ. ಇದು ಆಮೇಲೆ ಇದು ಇದೆ, ಆಮೇಲೆ ಇದು ಪಟ್ಲುಗೆ ಇದೆ.
ಗೈಸ್, ನಾನು ತಲೆಗೆ ಸ್ನಾನ ಮಾಡಿಲ್ಲ ಇನ್ನು. ನಾನು ಮೊನ್ನೆ ತಲೆಗೆ ಸ್ನಾನ ಮಾಡಿದ್ದು. ಆ್ಯಕ್ಚುಲಿ ಎಣ್ಣೆ ಹಚ್ಕೋಬೇಕಿತ್ತು, ಬಟ್ Hair pack ಹಾಕ್ಕೋಬೇಕು ಅಂತ ಹೇಳಿ ನಾನು ಎಣ್ಣೆ ಹಚ್ಕೊಂಡಿಲ್ಲ. ಆ್ಯಂಡ್ ನೀವು ನೋಡ್ತಾ ಇದ್ದರೆ ನನಗೆ ಅಲ್ಲೊಂದು ಅಲ್ಲೊಂದು White Hairs ಇದೆ, ತೀರಾ ಇಲ್ಲ. ಸೊ ನಾನು ನನಗೆ ಹಾಕ್ಕೊಳ್ಳೋದೇ ಇಲ್ಲ, ನಮ್ಮ ಅಮ್ಮ ಅವ್ರ ಅಥವಾ ಅಜ್ಜಿಯವ್ರಿಗೆ ಹಾಕೋದ ಅಂತ ಯೋಚಿಸ್ತಾ ಇದ್ದೀನಿ. ಈ ಒಂದು Hair pack ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ರಿಸಲ್ಟ್ ನಿಮಗೆ ಕೊಡುತ್ತೆ. ಸೊ ನೀವೇ ನೋಡ್ತೀರಾ. ಆ್ಯಂಡ್ ಇದನ್ನು ನಾನು ಮುಂಚೆ ಎಲ್ಲ ಮಾಡಿದ್ದೆ ಆ್ಯಂಡ್ ಕೂಡ ಕೇಳಿದ್ದೀನಿ ಕೂಡ. ಸೊ ನಾವು ಇಲ್ಲಿಗೆ ಬಂದಾಗೆಲ್ಲ ನಾವು ಕೈಗಳಿಗೂ ಕೂಡ ಈ ಗೋಣಿ ಹಾಕ್ಕೊತಾ ಇದ್ದಿತ್ತು, ನಾವು ಮೆಹಂದಿ ಕೋನ್ ತರ್ತಾ ಇರಲಿಲ್ಲ.
ಇಲ್ಲಿ ನಾನು ತೋರ್ಸು. ಇದು ಇದೆಲ್ಲ ಸರಿ ಹೋಗುತ್ತೆ. ಇದು ಬ್ಲ್ಯಾಕ್ ಕಲರ್ ಫ್ಲವರು, ಇದು ಕಲರ್ ಫ್ಲವರ್.
ಗೈಸ್, ಇದು ನೀವು ಚಿಕ್ಕ ಮಕ್ಳಿಗೂ ಕೂಡ ಹಾಕ್ಬಹುದು. ಓಕೆ, ಸೊ ಇದನ್ನು ದೊಡ್ಡ ಮಕ್ಳಿಗೆ ಅಂತಲ್ಲ, ಇದನ್ನು ಚಿಕ್ಕ ಮಕ್ಳಿಗೂ ಕೂಡ ನೀವು ಹಾಕ್ಬೋದು.
ಚಿಕ್ಕ ಮಕ್ಳಿಗೂ ಗುಡ್ಡೆ ದೊಡ್ಡವ್ರಿಗೂ ಹೋಗ್ಬೇಕು.
ಸೊ ಈ ರೋಸ್ ಇರ್ಬೋದು ಅಥವಾ ಒಂದೆಲ್ಗ, ಇದೆಲ್ಲ ಚಿಕ್ಕ ಮಕ್ಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದೆಲ್ಲ ಮಣ್ಣು, because ಮಳೆ ಬಂದೈತಲ್ವ, ಸೊ ಮಣ್ಣು, ಅದಕ್ಕೆ ಎಲ್ಲ ಒಂದ್ಸಲಿ ತೊಳ್ಕೊಬೇಕು ಇದನ್ನು ನೀಟಾಗಿ ಸೋಸ್ಕೊಂಡು. ಸೊ ನೀಟಾಗಿ ಸೋಸ್ಕೊಳ್ಳೋಣ. ಗೈಸ್ ಫ್ರೆಂಡ್ಸ್, ಸೊಪ್ಪೆಲ್ಲ ಸೋಸ್ಕೊಂಡಿದ್ದೀವಿ. ಸೊ ಫಸ್ಟ್ ಎಲ್ಲ ತೊಳ್ಕೊಂಬಿಡೋಣ. ತೊಳ್ಕೊತಾ ಇದ್ದೀನಿ ಇವಾಗ. ಫಸ್ಟ್ ಎಲ್ಲ ಒಂದ್ಸಲಿ ಇದಕ್ಕೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಬರೀ ಹುಳ ಇರೋ ಸೊಪ್ಪು ಅಂಥದ್ದು ಇಂಥದ್ದು ಸೋಸ್ಕೊಂಡಿದ್ದೀನಿ. ಮಣ್ಣಾಗಿರೋದೆಲ್ಲ ನೀಟಾಗಿ ತೊಳ್ಕೊಳ್ಳೋಣ ಅಂತ. ನಿನ್ನ ಕೈ ಎತ್ತು ಮಗ್ನೆ. ನೋಡಿ, ಮತ್ತು ಹೂವು ಏನು ತೊಳೆಯೋ ಅವಶ್ಯಕತೆ ಇಲ್ಲ, ಆದರೂ ಸುಮ್ಮನೆ ಒಂದ್ಸಲ ಹಿಂಗೆ ಅಂದು ಇಡ್ತಾಯಿದ್ದೀನಿ ಅಷ್ಟೇ, because ಅವು ಕ್ಲೀನಾಗಿರೋದೇ ಕಿತ್ಕೊಂಬಂದಿದ್ದೆ. ನೆಕ್ಸ್ಟ್ ಇದು ಲೆಮನ್.
ಅದು ತೊಳಿಲ್ವಾ? ಲೆಮನ್ ತೊಳಿರಲ್ಲ.
ನೋಡಿ ಗೈಸ್, ಇಷ್ಟು ಎಲ್ಲ ಸೊಪ್ಪುಗಳನ್ನ ತೊಳೆದು ನೀಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಗೈಸ್, ಇವಾಗ ತೊಳೆದಿಟ್ಕೊಂಡಿರೋ ಅಷ್ಟು ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಫಸ್ಟು ಮೆಹಂದಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಓಕೆ, ಸೊ ಎಲ್ಲ ಸೊಪ್ಪು ಇದಕ್ಕೆ ಇಡಿಸುತ್ತೆ. ಇಷ್ಟು ಸೊಪ್ಪು ಏನು ತೊಗೊಂಡಿದ್ದೀನಲ್ವ, ಸೊ ಎಲ್ಲ ಸೊಪ್ಪು ಇಡಿಸುತ್ತೆ. ವೈಟ್ ಕಲರ್ ದಾಸವಾಳ ಹೂವು ಮತ್ತು ರೆಡ್ ಕಲರ್ ಒಂದೆಲಗ. ಸೊ ಒಂದೆಲಗ ಅಂದರೆ ಇದು. ಸೊ ಎಲ್ಲ ಕೂಡ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ನೆಕ್ಸ್ಟು ತಂದಿರೋ ಅಷ್ಟು ರೋಸು ಇದು ಎಲ್ಲ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನು ಬಿಡಿಸ್ಬೇಕಾ ಬಿಡಿಸ್ಬಾರ್ದಾ ಅಂತಂದರೆ ಇದೇನು ಬಿಡಿಸೋ ಅವಶ್ಯಕತೆ ಇಲ್ಲ ಗೈಸ್, ಇದೇನು ಬಿಡಿಸೋ ಅವಶ್ಯಕತೆ ಇಲ್ಲ. ಇದು ಕೂಡ ಎಲ್ಲ ಸೇರಿಸಿ ಹಾಕಿ. ಈ ಹೂವು ಇದೆಯಲ್ಲ, ಈ ಹೂವು ಎಲೆಗಳನ್ನ ಹಾಕ್ಬೋದು, ಬಟ್ ಇದಿರುತ್ತಲ್ಲ ಇದನ್ನು ಹಾಕಿದ್ರೂ ತೊಂದರೆ ಇಲ್ಲ, ಏನಾಗಲ್ಲ. ಎಂಟೈರ್ ದಾಸವಾಳ ಸೊಪ್ಪು ಎಲ್ಲ ಕೂಡ ಹೇರ್ಗೆ ಒಳ್ಳೆಯದು. ಸೊ ಇದನ್ನು ಅಷ್ಟೆಲ್ಲ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಥರ ಕಂಪ್ಲೀಟಾಗಿ ಗ್ರೈಂಡ್ ಮಾಡಿದ್ದೀನಿ. ಸೊ ಇದನ್ನು ನಾವು ಕಲ್ಲರ್ ಆಗೋಕ್ಕೆ ಬಿಡಬೇಕು, ಇದನ್ನು ಹಾಗೆ ಸ್ವಲ್ಪ, ಓಕೆ, ಇಮಿಡಿಯೇಟಾಗಿ ಹಾಕ್ಕೊಂಬಾರ್ದು.
ಸೊ ಗೈಸ್, ಈಗ ನಾನು ಒಂದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಲ್ಲಿ ಏನು ಮಿಕ್ಸಿ ಮಾಡ್ಕೊಂಡಿದ್ದೆ ಅಲ್ವಾ, ಆ ಮಿಕ್ಸ್ಚರ್ನ ಇದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಒಂದು 8 ಅವರ್ಸ್ ಬಿಟ್ಟರೆ ಇದು ಚೆನ್ನಾಗಿರುತ್ತೆ. ಒಂದು 4 ಅವರ್ಸ್ ಕೂಡ ಬಿಡ್ಬೋದು. ಆಲ್ರೆಡಿ ಸಾಯಂಕಾಲ ಆಗಿತ್ತು, ಸೊ ಅದಕ್ಕೋಸ್ಕರ ಒಂದು 8 ಅವರ್ಸ್ ನೈಟ್ ಬಿಟ್ಟು ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ಇದನ್ನು ಎತ್ತಿಡ್ತಾ ಇದ್ದೀನಿ. ನೀವು ಆಲ್ರೆಡಿ ನೋಡ್ತಿದ್ದೀರ ನನ್ನ ಕೈಯಲ್ಲಿ ಆರೆಂಜ್ ಕಲರ್ ಆಗ್ತಾಯಿದೆ. ಸೊ ಇದೆಲ್ಲ ನೀಟಾಗಿ ಮಿಕ್ಸ್ ಆಗಿ ಹಚ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಗೈಸ್ ನೋಡಿ, ನನ್ನ ಕೈ ಆಲ್ರೆಡಿ ಏನದು ಆರೆಂಜ್ ಆರೆಂಜ್ ಆಗಿದೆ.
ಎಲ್ಲ ತೋರಿಸ್ಬೇಕಾ?
ಸೊ ಅದನ್ನ ಇನ್ನೊಂದು ಸೊ ಅದನ್ನೊಂದು ಸ್ವಲ್ಪ ಹೊತ್ತಿಟ್ಟರೆ ಹಿಂಗೆ,
ಮಮ್ಮ, ನಿಂಬೆ ಹಾಕ್ಬೇಕು ಅದಕ್ಕೆ.
ಸೊ ಇದನ್ನ ಹಿಂಗೆ ಇಟ್ಟರೆ ಇದನ್ನ ಕಲರ್ ಆಗುತ್ತೆ, ಅದಕ್ಕೆ ಎತ್ತಿಡೋಣ ಹಿಂಗೆ. ಓಕೆ ಗೈಸ್, ಇವಾಗ ನಾನು ಎಳೆ ನಿಂಬೆಹಣ್ಣು ತಂದಿದ್ನಲ್ವ, ಬಲ್ತಿರೋದಲ್ಲ ಇದು, ತುಂಬ ಎಳೆದು, ಅದನ್ನು ಇದಕ್ಕೆ ಹಾಕ್ಬೇಕು ಸ್ವಲ್ಪ. ನಿಮಗೇನು ಏನಾದರೂ ತಲೆ ಕಡ್ತಾ, ಡ್ಯಾಂಡ್ರಫ್, ಸೊ ಈ ಥರ ಏನಾದರೂ ಇದ್ದರೆ ಈ ನಿಂಬೆಹಣ್ಣು ಹಾಕಿದಾಗ ಹೊರಟೋಗುತ್ತೆ. ಓಕೆ, ತೀರಾ ಎಳೆದು, ತುಂಬ ಅಂದರೆ ತುಂಬ ಎಳೆದು. ಇದು ಓವರ್ ನೈಟ್ ಬಿಟ್ಟಿದ್ವಿ ನಾವು, 4 ಅವರ್ಸ್ ಆಗಿ ಸಂಜೆ ಆಗೋಗಿತ್ತು. ಸೊ ಸಂಜೆ ಹಾಕ್ಕೊಂಡಿರಲಿಲ್ಲ ನೋಡಿ, ಓವರ್ ನೈಟ್ ಬಿಟ್ಟಿದ್ವಿ. ಇದು ಒಳ್ಳೆ ಕಲರ್ ಬಂದಿದೆ, ನಿಮಗೆಲ್ಲ ಕಾಣಿಸ್ತಿದೆ ಅನ್ಸುತ್ತೆ. ಇದೆಲ್ಲ ನಿಂಬೆಹಣ್ಣು ಹಾಕಿದ್ನಲ್ವ, ಅದ್ರ ಬೀಜ ನೋಡಿ, ಅದೆಲ್ಲ ಕಲರ್ ಬಂದಿದೆ. ಸೊ ಡೆಫಿನೆಟ್ಲಿ ಇದೆಲ್ಲ ಕಲರ್ ಬಂದಿದೆ. ಬನ್ನಿ ಈಗ Hair pack ಮಾಡ್ಕೊಳ್ಳೋಣ. ತುಂಬ ತೆಳ್ಳಗೂ ಮಾಡ್ಕೊಬೇಡಿ, ತುಂಬ ಗಟ್ಟಿಗೂ ಮಾಡ್ಕೋಬೇಡಿ, ಇಷ್ಟಿರಬೇಕು. ಬನ್ನಿ ಇವಾಗ ಹಾಕ್ಕೊಳ್ಳೋಣ. ಗೈಸ್, ನಿಮ್ಗೆ ತೋರ್ಸಕ್ಕೆ ನಾನು ಮಿರರ್ ಇಲ್ದಂಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಹೋಗಿ ನಾನು ಕಂಪ್ಲೀಟಾಗಿ ಮಿರರ್ನ ನೋಡ್ಕೊಂಡು ಮಾಡ್ತೀನಿ. ಸರಿ, ಫಸ್ಟು ಈ ಥರ ಇದು ಮಾಡಿಕೊಂಡು ನೀಟಾಗಿ ಪ್ಯಾಕ್ ಮಾಡ್ಕೊಬೇಕು. ಇದೆಲ್ಲರಿಗೂ ಗೊತ್ತಿರುತ್ತೆ, ಇದೇನು ತೋರಿಸೋ ನೆಸೆಸಿಟಿ ಇಲ್ಲ. ನೀಟಾಗಿ ಫುಲ್ ಗ್ರೇ ಹೇರ್ಸ್ ಎಲ್ಲ ಹೋಗಬೇಕು ಅಂದರೆ ರೂಟಿಂದ ಹಾಕ್ಕೊಬೋದು. ಇದು ಡೈ ಅಲ್ಲ, ಹರ್ಬಲ್ Hair pack ಆಗಿರೋದ್ರಿಂದ ನಿಮ್ಮ ತಲೆಗೇನೂ ಆಗಲ್ಲ. ಇನ್ನು ಇದು ಏನದು ಡ್ಯಾಂಡ್ರಫ್ ಹೋಗುತ್ತೆ. ಓಕೆ,
ಇದು ನಮ್ಮ ಹಳ್ಳಿ ಮನೇಲಿ ಅಂತ ಹೇಳಿ.
ಓ ಊರಲ್ಲೇ ಅಂತ ಹೇಳಿದ್ದೀನಲ್ಲ ಬೆಳಗ್ಗೆಯಿಂದನೂ ವಿಡಿಯೋದಲ್ಲಿ. ಊರಲ್ಲಿರೋದಕ್ಕೆ ನ್ಯಾಚುರಲ್ ಆಗಿ ತಂದು ಹಾಕ್ಕೊತಾ ಇದ್ದೀನಿ, ಇಲ್ಲಾಂದರೆ ಪೌಡ್ರಲ್ಲಿ ತೋರಿಸ್ತಾ ಇದ್ದೆ. ಬಟ್ ಇದು ಸಖತ್ ರಿಸಲ್ಟ್ ಕೊಡುತ್ತೆ.
ಗೈಸ್, ನನಗೆ ಗ್ರೇ ಹೇರ್ಸ್ ಇಲ್ಲ, ಬಟ್ ನೀವು ಗ್ರೇ ಹೇರ್ಸ್ ಇರೋರು ಹಾಕ್ಕೊಂಡು ನೋಡಿ ಹೆಂಗಿರುತ್ತಿದು ಅಂತ. ನಿಮಗೆ ಗೊತ್ತೇ ಆಗಲ್ಲ ನೀವು ಕಲರ್ ಹಾಕ್ಕೊಂಡಿದ್ದೀರಾ ಅಂತ. Because ನೀವು ಇದೆಲ್ಲ ನಾನು ಏನೇನು ಐಟಮ್ಸ್ ಮಿಕ್ಸ್ ಮಾಡೋಕ್ಕೆ ಹೇಳಿದ್ನಲ್ವ, ಅದನ್ನೆಲ್ಲ ಹಾಕಿರ್ತೀವಲ್ಲ. ಸೊ ಬರೀ ಮೆಹಂದಿ ಕಲರ್ ಎಲ್ಲ ಅದರದ್ದೆಲ್ಲ ಸಾರಾಂಶ ಹೋಗಿ ನಿಮಗೆ ಹೇರ್ಸ್ ಚೆನ್ನಾಗಾಗುತ್ತೆ. ಅರ್ಧಗಿರ್ದು ಹೋಗೈತೆ ಟೀ ಶರ್ಟ್ ಕೆಳಗಡೆ. ಒಂದೊಂದು ಪಾರ್ಟಿಷನ್ ಮಾಡಿ ಈ ಥರ ನೀಟಾಗಿ ಹಾಕ್ಕೋಬೇಕು. ನೀಟಾಗಿ ಕಾಣಿಸ್ತೈತೆ ಕ್ರಾಫು,
ಹಾಂ,
ನೀಟಾಗಿ ಈ ಥರ
ಚೆಲ್ಬಿಟ್ಯಾ ನೋಡಿ, ಬೀಳ್ತದ ಅದು ಕರೆಕ್ಟಾಗಿ.
ಪೂರ್ತಿ Hair pack ಮಾಡ್ಕೊಂಡಿದ್ದೀನಿ ನೋಡಿ. ಕೈಯೆಲ್ಲ ಕಲರ್ ಆಯ್ತು. ಈ ಥರ ಕಲರ್ ಆಗಬೇಕು ಅಂದರೆ ಓವರ್ ನೈಟ್ ಅಥವಾ ಒಂದು 4 ಅವರ್ಸ್ ಆದರೂ ಬಿಡಬೇಕು, ಇಲ್ಲ ಅಂತಂದರೆ ಕಲರ್ ಚೆನ್ನಾಗಿ ಆಗಲ್ಲ. ಓಕೆ, ನಾನು ಓವರ್ ನೈಟ್ ಬಿಟ್ಟಿದ್ದೆ. ಸೊ ನೀಟಾಗೆಲ್ಲ ಹಚ್ಕೊಂಡಾದ್ಮೇಲೆ ನೋಡಿ, ಎಲ್ಲ ನೀಟಾಗಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡಾದ್ಮೇಲೆ ನೀಟಾಗಿ ಈ ಥರ ಗಂಟು ಹಾಕ್ಕೊಂಡು 1 ಅವರ್ ಬಿಟ್ಬಿಡಿ. ಓಕೆ, ಸೊ ನೀಟಾಗಿ ನಿಮ್ಗೆ ಹಚ್ಕೊಳಕ್ಕೆ ಬರಲ್ಲ ಅಂತಂದರೆ ಯಾರ ಹತ್ರ ಆದರೂ Hair pack ಮಾಡಿಸ್ಕೊಳ್ಳಿ. ಈ ಥರ ಎಲ್ಲ ಹಚ್ಕೊಂಡಾದ್ಮೇಲೆ 1 ಅವರ್ ಬಿಡಬೇಕಾಗುತ್ತೆ. ಗೈಸ್, ಅಷ್ಟು ಕೂಡ ನನಗೆ ಒಬ್ಳಿಗೆ ಆಯಿತು, because ನನಗೆ ಹೇರ್ಸ್ ಜಾಸ್ತಿ ಇತ್ತಲ್ವ. ಸೊ ಅದಕ್ಕೆ ನಾನು ನೀಟಾಗಿ ಎಲ್ಲ ನೂಕಂಡ್ ಕಾರ್ನರ್ಸ್ಗೆ ನಾನು ಹಚ್ಕೊಂಡಿದ್ದೀನಿ. ಸೊ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಒಳಗಡೆ ರೂಟ್ಸ್ಗೆಲ್ಲ ಹಚ್ಕೋಬೇಕಾಗುತ್ತೆ ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕಂದ್ರೆ. ಇದನ್ನು 1 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಗೈಸ್ ನೋಡಿ, ತಲೆಗೆ ಸ್ನಾನ ಮಾಡ್ಕೊಂಬಂದೆ ಆ್ಯಂಡ್ ನನಗೆ ಫೀಲ್ ಆಗ್ತಿದೆ ಆ ಒಂದು ಸಾಫ್ಟ್ನೆಸ್ ಮತ್ತು ಸ್ವಲ್ಪ ಶೈನಿಂಗ್ ಹೊಡಿತಿರೋದು, ಮತ್ತು ಒಂಥರ ಫ್ರಿಝಿ ಫ್ರಿಝಿ ಆಗೋಗಿತ್ತು ಹೇರ್ಸ್ ಎಲ್ಲ, ಅದೆಲ್ಲ ಸ್ವಲ್ಪ ಒಂಥರ ಚೆನ್ನಾಗಿ ಅನಿಸ್ತಿದೆ Hair pack ಹಾಕ್ಕೊಂಡಾದ್ಮೇಲೆ, ಫೇಶಿಯಲ್ ಮಾಡಿಸಾದ್ಮೇಲೆ ಅಥವಾ Hair pack ಹಾಕ್ಕೊಂಡಾದ್ಮೇಲೆ ನಮ್ಗೆ ಹೇಗೆ ಅನಿಸುತ್ತಲ್ವ, ಒಂಥರ ಫ್ರೆಶ್ನೆಸ್ಸು ಆ ಥರ ಫೀಲ್ ಆಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ. ಸೊ ನನಗೆ ಗ್ರೇ ಹೇರ್ಸ್ ಇಲ್ಲ, ಅಂದರೆ ಬಿಳಿ ಕೂದಲಿಲ್ಲ, ಸೊ ಅದಕ್ಕೆ ನಿಮಗೆ ತೋರ್ಸೋಕ್ಕಾಗ್ತಿಲ್ಲ. ಬಿಳಿ ಕೂದಲಿರೋರು ನೀವು ಟ್ರೈ ಮಾಡಿ, ತುಂಬ ನ್ಯಾಚುರಲ್ ಆಗಿ ಈವನ್ ಆಗಿ Hair colour ಕಾಣಿಸುತ್ತೆ. ಸೊ ಇದೊಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು ನಿಮ್ಮೆಲ್ಲ ಸೊಲ್ಯೂಷನ್ಸ್ಗೂ. ಸೊ ಟ್ರೈ ಮಾಡಿ ಅಂತ ಹೇಳ್ತಾ thank you.